ಉಯ್ದ್ಬಿಟ್ರು.
ಯಾರ?
Guys, welcome back to my YouTube channel.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ
ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಮತ್ತೆ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏನಕ್ಕೆ ಅಂದರೆ, ಅತ್ತೆ ಅವ್ವ ಎಲ್ಲ ಹೇಳಿದ್ರು ಏನೋ ಮುನಿ ಮಾಡ್ತಾರಂತೆ.
ಆಯ್ತು, ಆಮೇಲೆ?
ತೋಟದ ಹತ್ರ. ಮುನಿ ಅಂದರೆ ನನಗೂ ಅಷ್ಟಾಗಿ ಗೊತ್ತಿಲ್ಲ ಏನು ಅಂತ. ನಾನು ತುಂಬ ಕಾಯ್ತಾ ಇದ್ದೀನಿ ಹೇಗಿರುತ್ತೆ ಏನು ಅಂತ ನೋಡೋಕ್ಕೆ. ಊರಲ್ಲಿ ಹಂಗೆ ಮಾವ ಅವರೆಲ್ಲ ಇರ್ತಾರೆ, ಅದು ಯಾವ ಥರ ಮಾಡ್ತಾರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ರೆಡಿಯಾಗಿ ನಿಂತಿದ್ದೀವಿ. ಬೆಳಗ್ಗೆ ಎಷ್ಟು ಗಂಟೆಗೆ ರೆಡಿ ಆದದ್ದು ಅತ್ತೆ?
9 ಗಂಟೆಗೆ ರೆಡಿ ಆಗ್ಬಿಟ್ಟು ನಾವೆಲ್ಲ.
ಯಾಕೆ ವೆಯ್ಟ್ ಮಾಡ್ತಿದ್ದಿದ್ದು ಯಾರಿಗೋಸ್ಕರ?
ದರ್ಶಗೋಸ್ಕರ. ನಮ್ ಚಿನ್ನು ಬಂದಿರಲಿಲ್ಲ.
ಹಾಂ, ಅದಕ್ಕೆ ನಮ್ಮವ್ವ ಅಂತೂ ಒಂದು ನಿದ್ದೆನೆ ಮಾಡಿ ಎದ್ಬಿಡ್ತು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹಾಂ, ಅದೇನೆ ಚಿನ್ನಮ್ಮನ ಕಾಯ್ಕೊಂಡಿದ್ದು. ಸೊ ಇವಾಗ ಚಿನ್ನಮ್ಮ ಬಂದಿದ್ದಾರೆ, ರೆಡಿ ಆಗ್ತಿದ್ದಾರೆ. ಈಗ ಹೊರಡೋದೇನೆ, ನಾಲ್ಕು ಜನನೂ ಹೋಗ್ತೀವಿ. ಸೊ ಹೇಗಿರುತ್ತೆ ನೀವು ನೋಡೋರಂತೆ ಬನ್ನಿ.
ಬನ್ನಿ ನೀವು ಜೊತೆ.
ಹಾಂ, ನಮ್ಮವ್ವ ಹೇಳ್ತಿದ್ದಾರೆ ನೀವು ಅಂತ ಜೊತೆಲಿ ಬನ್ನಿ. ಸೊ ಗೈಸ್, ಫೈನಲಿ ಬಂದ್ವಿ ಹೊಲ್ದ ಹತ್ರ. ಚಿನ್ನಮ್ಮ ಮತ್ತು ಮಾವ ಪೂಜೆಗೆ ಪ್ರಿಪರೇಷನ್ ಮಾಡ್ತಾವ್ರೆ. ಅಲ್ಲಿ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀವಿ. ನೋಡಿ, ಕೋಳಿಗೆ ಬಲಿ ಕೊಡಕ್ ಸಿದ್ಧ ಮಾಡ್ತಾವ್ರೆ.
ಬಾರ ಶಿಷ್ಯ. ಹಾ, ಬಾ ಶಿಷ್ಯ.
ಸಿನಿಮಾ ಜೋರಾಗಿ ಹಾಕು.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ರಕ್ಷಿತಾ ಹಾಕ್ಬಿಟ್ಟವ್ರೆ.
ನಿದ್ದೆ ಮಾಡ್ತದೆ.
ಯಾಕೆ ಎಷ್ಟೊತ್ತಾಗತ್ತೆ? ಹೋದ್ರು ಹೋದ್ರು ಏನು ಅರೆ ಎಲ್ಲ ವರ್ಷಕ್ಕೂ ಮಾಡ್ತಾರೆ.
ಏನ್ ಮಾಡ್ಬೇಕು?
ನೀವು ದೇವರು ಒದ್ರಾದ್ಮೇಲೆ ಕುಯ್ಕೊಳ್ಳಿದೆ ಈಗ.
ಎರಡು ಒದ್ರಾಯ್ತು.
ನೋಡಿ.
ನೆಕ್ಸ್ಟು
ಅತ್ತೆ ಸೊಸೆ ಹಿಡ್ಕೊ ಒಂದೊಂದು ಹೆಂಗ್ ಕೂತಿದ್ರು.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೆಕ್ಸ್ಟ್ ಅನ್ನ ಸಾಂಬಾರ್ ಹೊಡಿಯೋದು.
ಮಳೆ ಬರ್ತದೆ, ನೀರು ಇಲ್ಲ.
ಮಟಾಸ್ಕಯ್ಯ.
ಯಾರ ಎಲ್ಲಿ ಎಲ್ಲಿ ನಿಂತ್ಕೋಬೇಕೀಗ ಮಾಡ್ಲೇ ಇಲ್ಲ.
ಅಣ್ಣನ್ ಪ್ಯಾಂಟ್ ಮಾಡಿಸ್ತಾರದ್ ನೋಡಿ. ಯಾಕೆ ಪಾಪ ರಾಖಿ ಕಟ್ತಾ ಕಾಲ್ ಮುಗಿಲಿಲ್ವಾ?
ಏ, ಅದ್ನ ಇದನ್ನೆಲ್ಲ ನಾನು ಹೇಳಿದ್ದು ಅದು ಕೋಳಿ ಪುಕ್ಕ ಎಲ್ಲ ಆ ಥರ ನಾನು ಯಾವತ್ತೂ ಮಾಡ್ಲೇ ಇಲ್ಲ, ಇದೇ ಫಸ್ಟ್.
ನಮ್ ರಕ್ಷಿ ನೋಡಿ, ಅಣ್ಣನ್ ಪ್ಯಾಂಟ್ ಮಾಡಿಸ್ತಾರದು. ಕೋಳಿ ಪುಕ್ಕ ಕೀಳ್ತಾವ್ರೆ ಗೈಸ್.
ಆರಂಭ ಅಲ್ಲಿ ಮಾಡಿದ್ರು ಇಲ್ಲಿಗೆ ಹೊಲದ ಹತ್ರ ಬರ್ಬೇಕಲ್ವಪ್ಪ?
ಮಾಡ್ಲಿ, ಆರಂಭ ಆಗ್ತದೆ.
ಏನ್ ಮಗ್ನೆ?
ಇದನ್ನ ಏನಕ್ಕೋಸ್ಕರ?
ಜೆಸ್ಸು ಅಲ್ಲ, ಗೈಸು.
ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಇಲ್ಲವ್ರ ಅದು ನಾಗಪ್ಪ
ನೋಡಿ, ಇಲ್ಲೇ ಎಲ್ಲ ತಂದ್ಬಿಟ್ಟವ್ ನೀನು ಹೊಲ್ದತ್ರಕೇನೆ. JCB, tractor ಎಲ್ಲ ಮನೆ ಅದು ತರ್ಬೇಕು ತಾನೆ, ಹೊಲ ಉಳ್ಬೋದಿತ್ತು. ಟ್ರ್ಯಾಕ್ಟರ್ ಮುರ್ದೋಗೈತಾ? ರೆಡಿ ಮಾಡಿಸ್ಬೇಕಲ್ವಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಮ್ಮ ಮಕ್ಳು ನೋಡಿ. ಕೋಳಿ ಇಲ್ವಲ್ಲ ನಿಮ್ದು ಕೆಂದ, ನೀವೆಲ್ ತಿಂದಿಯೇ? ನಿನ್ಗಿಲ್ಲ. ಕೇಳು ಮಾವನ, ನಮ್ ಕೋಳಿ ಇಲ್ಲ ಅಂತ.
ಬಡಿಬ್ಯಾಡ್ತು ಅಂತ ನಾವು ಮುನಿ ಮಾಡುದು.
ಸ್ವಾಮಿ ಅಂದ್ರೆ ಏನ್ ಹೇಳು?
ಸ್ವಾಮಿ ಅಂದ್ರೆ ಏನು?
ಹಾವು.
ಅವಳು ಸ್ವಾಮಿ ಅಂದ್ರೆ ಇನ್ನು 1000 ವರ್ಷಕ್ಕೂ ಅದೇ ಹೇಳ್ತಾಳ ಅವಳು.
ದೇವ್ರ ಅನ್ಕೊಬಿಟ್ಟೆ.
ಹಂಗಂದ್ರೆ ಏನು? ಬೆಂಗಳೂರು ಹಂಗಂತಲ್ಲ, ಹಂಗಂದ್ರೆ ಏನು? ಸ್ವಾಮಿ ಅಂದ್ರೆ ಸ್ವಾಮಿ ಯಾರೋ ನೋಡೋಣ ಅಂತ ಹೇಳ್ಬೇಕಾರೆ.
ನೋಡಿದ್ರಾ guys?
ಓಡಾಡ್ತೀವಲ್ಲ, ಸರ್ಪ ಓಡಾಡ್ತದೆ.
ಹಾ. ಅವ.
ನಮ್ಮ ಕಣ್ಣಿಗೆ ಬಡಿಯಕ್ ನಮ್ಮ ಅತ್ತೆ ಕಾಲದಿಂದಾನು ನಾವು ಹಳದಿಂದ ಆಚೆ ಏನು ಎತ್ಕೋಗಲ್ಲ. ಈಚೆಗೆ ಮಾಡ್ಕೊಂಡು ಎತ್ಕೊಂಡು ಇಲ್ಲಿ ಕಿತ್ ಮಡಗ್ಬಿಟ್ಟು ಎಲ್ಲ ಮಡ್ಗವ್ರೆಲ್ಲ ಅದು ಇಲ್ಲಿ ಸುಟ್ಬಿಟ್ಟು ಅಲ್ಲಿ ಎಡೆ ಮಡಗಿ ಸಿಯಾನ್ ತೊಳಗೆ ಮಡಗಿ ಕಾಯಿ ಹೊಡೆದು ಪೂಜೆ ಮಾಡ್ಬಿಟ್ಟು ಆಮ್ಯಾಕ ಇಲ್ಲಿ ಸಿಯಾನ್ ಹಾಕ್ತಾರೆ.
ನೋಡಿ ಗೈಸ್, ಅಲ್ಲಿ ಮಡಗಿದೀವಲ್ಲ, ಅಲ್ಲಿ ಕೋಳಿದು ಈಲಿ ಇಟ್ಬಿಟ್ಟು ಸಿಯಾನ ಇಟ್ಬಿಟ್ಟು ಪೂಜೆ ಮಾಡಿ ಏನಕ್ಕೆ ಅಂತ ಗೊತ್ತಾಯ್ತಲ್ಲ ಗೈಸ್. ಮುನಿ ಅಂದರೆ ಏನು ಅಂತ ಎಕ್ಸ್ಪ್ಲೈನ್ ಮಾಡಿಸಿದ್ದೀವಿ, ಗೊತ್ತಿಲ್ಲದೆ ಆದವರು ತಿಳ್ಕೊಳ್ಳಿ. ಹೊಲ್ದತ್ರ ನೋಡಿ, ಈ ಥರ ಎಲ್ಲ ಫ್ಯಾಮಿಲಿ ಬಂದು ಮಾಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
ಕೋಳಿ ಸುಡಕ್ಕೆ ಚಿನ್ನಮ್ಮ ಬೆಂಕಿ ಹಚ್ತವ್ರೆ.
ನೀನು ಸರಿ ಬಿಡುವ, ನೀನು ಬೇಡ ಬಾಯ್.
ಅಣ್ಣ ತಂಗಿ ಕೋಳಿ ಸುಡ್ತವ್ರೆ. ನಮ್ಮ ಚಿನ್ನಮ್ಮನಿಂದ ಕೈಯಿಂದ ಬರೋಷ್ಟಲ್ಲಿ ಅಲ್ಲ ಎಲ್ಲ ರೆಡಿ ಆಗಿ ಬರ್ತದೆ.
ಬಿಗಿ ಮಾಡಷ್ಟೇ, ಸುಮ್ಮನೆ ಬಿಗಿ ಅಲ್ಲಿ.
ಅಪ್ಪನ ಕೈ ಕೊಡು ನೀನು.
ಎಲ್ಲಿ ಅದು ಅವಾಗೆ ಬಿಸಿನೀರೊಳಗೆ ಹಾಕ್ತಾಗನೆ ಜಾಸ್ತಿ ಇದಾಗೋಯ್ತು ಅದು. ನಾನೇ ಸೇದ್ ಬಿಡ್ಲಿ ಅದಕ್ಕೆ.
ನಮ್ಮ ರಕ್ಷು ನೋಡಿ, ಐಕ್ಳ ಜೊತೆ ಸೇರ್ಕೊಂಡು ಐಕ್ಳ ಹಂಗ ಆಡ್ತಾರದ.
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹೇಳಿ ಸರ್. ಹಲೋ.
ರಕ್ಷು, ಏನ್ ನಿನ್ ಕತೆ? ನೋಡಿ, ಐಕ್ಳಿಗೆ ಹೇಳ್ಕೊಡ್ತಾ ಇರೋದು. ಆ ಚಾಕಿ ಚಾಕಿ, ಹಾ, ಆ ಇದ್ರಲ್ಲಿ ಇರ್ಬೇಕು. ಕೋಳಿ ಕಟ್ಟಿಂಗ್.
ಏನ್ ಕೋಳಿ ಕಟಿಂಗೆ ಮಾಡಿಯ ನಿನ್ಗೆ?
ಯಾರು? ಹಾಂ, ಬರಲ್ತು. ಮಾವ ಮಾಡ್ತಾವ್ರಲ್ಲ, ನಿಂಗೆ ಬರುತ್ತಪ್ಪ? ಹೇಳಪ್ಪ.
ಇಲ್ಲ.
ಬಸಪ್ಪ ಟೀ ತಾನೆ?
ಹಾಂ, ಬಸಪ್ಪ ಬರೀ.
ಬಸಪ್ಪ ಬಿ ಇಲ್ಲ.
ಬರೀ ಬಸಪ್ಪ ನೋಡಲ್ಲ.
ಬರೀ ಬಸಪ್ಪ ಅಂತ ಎಲ್ಲ ಮೈತತಿಲ್ಲಿ.
ಸಿನಿಮಾ ನೋಡ್ಕೊ, ಕಲ್ತ್ಕೋ.
ಕಲ್ತ್ಕೋತೀನಿ ಕಲ್ತ್ಕೋತೀನಿ.
ನೆಕ್ಸ್ಟ್ ಕ್ಲೀನಿಂಗ್ ಆಚೆಗೆ ಹೋಗೋದು ತಪ್ಪತ್ತೆ. ಎಲ್ಲ ಆಚೆ ಬಂದ್ಬಿಡ್ತು, ಕಳ್ಳು ಪಚ್ಚಿ ಎಲ್ಲ.
ಬಸಪ್ಪ ಅಂತಂದ್ರೆ.
ಹಿಡ್ಕೋ ಹಿಡ್ಕೋ, ಹಾಕು. ಓ, ನೋಡ್ದೆ ಚಿನ್ನಮ್ಮ, ದರಿ ಒಳಕ್ ಹಾಕು.
ಯಾಕೋ?
ಪಾಮಿ. ಹ್ಞೂ, ಎದ್ರತಾನ ಅವನು, ಎದ್ ಬಾರಿಸ್ತಾವನ್ ಕೈ ಮೇಲೆ. ಹಾಕು ಹಾಕು, ಒಳಕ್ ಹಾಕು ಹಾಕು ಚಿನ್ನಮ್ಮ. ಊ, ಕಚ್ಚು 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 ಕಚ್ಚು.
ಅದೇ ಅವ್ನು ತುದಿ ಎತ್ಬಿಡ್ತಾನೆ ಸಿಗ್ಬ.
ಓ, ಏನ್ ಎರಡೆರಡು ಇಕ್ಕಿದ್ಯೋ? ಅದಕ್ಕೆ ಅವಾಗಿನ ಪೋಸ್ಟ್ ಕೊಡ್ತಿದ್ಯ, ಎರಡೆರಡು ಇಕ್ಕಿದ್ದೀನಿ ನೋಡು ಅಂತ.
ವಿಡಿಯೋ ಮಾಡ್ಕತ್ತಾವಳ ಅಲ್ಲಿ. ಏ, ಏನ್ ಕೈ ಹಿಡ್ಕೋತೀನವ? ಎಲ್ರು.
ಚಿನ್ನಮ್ಮ ಮರ್ಕೋತಿ ಆಟ ಆಡ್ತವನ್.
ಅಪ್ಪ, ಇಲ್ಲೇ ಐತಲ್ಲ ಅದು, ಚೆನ್ನಾಗಿಲ್ಲ ಇದೆಯಲ್ಲ. ಹಾಕ್ಸ್ಬಿಡೋದು ಇವತ್ತು. ಕೊಡ್ರಿ ಕೊಡ್ರಿ ಕೊಡ್ರಿ, ಕೊಡ್ಲೆ ಕೊಡ್ರಿ.
ಎಲ್ಲ ಕೈ ಎಲ್ಲ ಕೈ ಎಲ್ಲ
ನಮ್ಮವ್ವ ಅಂತ ಅವಾಗಿಂದ ಎಲ್ಲಾರ ಕೈಲಿ ಕೈ ತೊಳಸದೆ ಆಗೋಗದೆ.
ಬರೀ ಮಣ್ಣು
ನಮ್ಮ ಒಂದೇ ಏಟು ಕುಡಿಬೇಕು.
ನೋಡಿ ಸಾಕು, ಹೊಡಿ, ಹಂಗೆ ಹೊಡಿ.
ತೇರ್ತಾ ತೇರ್ತಾ ಸುತ್ತ ಬರ್ಬೇಕು, ಸುತ್ತ ತೇರ್ತಾ ಬರ್ಬೇಕು.
ಸಾಕು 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 ಸಾಕು.
ಸೊಡ್ಲಿಗೆ ಹಾಕ್ಬಿಡ ಬಿಡು. ನೀನೇನ್ ಮಾಡಿ ತಿನ್ನುದು.
ನನ್ನ ತಂಗಿ ಅಂತೂ ಇತ್ತೀಚೆಗೆ ಎಲ್ರಿಗಿನ್ನ ಮುಂಚೆ ಅಲ್ಲಿ ನೋಡಿ ಆಕ ನಿಂತವಳೆ ಎಲೆಗೆ. ಅಲ್ಲಿ ನೋಡಿ ಅವಳೊಬ್ಳು ಒಳ್ಳೆ ಎಲೆಗಳನ್ನ ಹಿಡ್ಕೊಂಡು ಚೆನ್ನಾಗಿ ನಿಂತಿದೆ
ಅಲ್ಲಿ ಕುತ್ಕೋಗು ತಾಯಿ.
ಈ ಕಡೆ ಬರ್ರೋ.
ಇಲ್ಲಿ. ಓಹೋ ಹೋ ಹೋ, ಇವ್ರನ್ನೆಲ್ಲ ಕಟ್ಕೊಂಡು ಹೊಲ್ದ ಹತ್ರ ಪೂಜೆ ಮಾಡೋದು ವೈಭೋಗ.
ಸುಡ್ತದೆ ಕುತ್ಕೋ.
ಇವ್ರ ಇನ್ಮೇಲೆ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಸಿಟಿ ಲೈಫ್ ಬೇಡ ಅಂತ ಹಳ್ಳಿ ಜೀವನ ಮಾಡೋಣ ಅಂತ ಶುರು ಮಾಡಿದ್ದೀನಿ. ಅದಕ್ಕೆ ಕರ್ಕೊಂಡಿದ್ದೀನಿ. ಇನ್ಮೇಲೆ ಏನಿಲ್ಲ, ರೇಷ್ಮೆ ಹುಳ ಮಡಗು, ಒಂದು 4 ಸೀಮೆ ಸಾಕು, ಹಾಲು ಕರಿ, ಹುಳ ಬೆಳಿ, ತೊಪ್ಪೆ ಎತ್ತಾಕು, ಹೊಲ್ದ ಹತ್ರಕ್ಕೆ ಹೋಗು, ಜೀವನ ಮಾಡು ಅಷ್ಟೇ. ನೋಡು ಹಳ್ಳಿ ಕಡೆ ಜೀವನ ನೇಚರ್ ಹೆಂಗ್ ಕಾಣಿಸ್ತೈತೆ. ನನ್ನ ಮಗನ ನಮ್ಮನ್ ಸ್ವರ್ಗ ಸ್ವರ್ಗ ಅಂತಾನೆ ಹೇಳ್ಬೋದು ಅಷ್ಟೇ. ಆ ಸಿಟಿ ಜೀವನ ನೋಡ್ ನೋಡ್ ಬೇಸದ್ದಾಗಿದ್ದೀನಿ ನಾನು.
ಅವ್ನ ಮೇಲೆಲ್ಲ ಅನ್ಸ್ಕೊಂಡ್ ಬದ್ಲು ಇಲ್ಲೇ ಮಾಡೋಣ ನಡಿ ಚಿನ್ನಮ್ಮ.
ಕೊಡೋ 15,000 ರೂಪಾಯಿಗೆ ತಿಗ ಎಲ್ಲ ಮಾತಾಡ್ತಾರೆ, ಅಷ್ಟೆಲ್ಲ ಕೇಳಿಸ್ಕೋಬೇಕು. ಹತ್ತತ್ರ ಬದಲು ಬೆಳಗ್ಗೆ ಒಂದೆರಡು ಅವರ್ ಕೆಲಸ, ಸಾಯಂಕಾಲ ಒಂದೆರಡು ಅವರ್ ಕೆಲಸ, ತಿಂಗಳಲ್ಲಿ ಒಂದು 20 ದಿನ ಕಾಶ್ಮೀರ್ ಬೆವರು ಸುರಿಸಿದ್ರೆ ಕೈ ತುಂಬ ಸಂಬಳ ಸಿಗ್ತದೆ ಇಲ್ಲಿ. ಯಾಕೆ ಹೋಗಿ ಅಲ್ಲಿ ಗೇಬೇಕು ಹೇಳಿ? ಅದೇ ಏನ್ಕ್ ಹೋಗಿ ಗೇಯ್ತಾರೆ ಗೊತ್ತಾ? ಈ ಅಪ್ಪ ಅಮ್ದಿರೆ ಫಸ್ಟ್ ಆಫ್ ಆಲ್ ಐಕ್ಳಿಗೆ ಹೇಳ್ಕೊಟ್ಬಿಡ್ತಾರೆ, ಇಲ್ಲಿದ್ರೆ ಯಾರಪ್ಪ ಹೆಣ್ ಕೊಟ್ಟಾರೋ ನಿನಗೆ, ಹೊಂಟೋಗು ಸಿಟಿಗೆ ಅಂತ. ಸಿಟಿಗೆ ಹೊಂಟೋಗಿ ನೆಕ್ಕೊಳ್ಳೋದು ಅಷ್ಟೇ. ಅದನ್ನ ಜೇನ್ ಕಿತ್ತವನು ಕೈ ನೆಕ್ಕೊಳಕ್ಕೂ ಕೊನೆಗೆ ಸಿಗಲ್ತು. ಜೇನ್ ಕಿತ್ತವನು ಕೈಯಾದ್ರೂ ನೆಕ್ಕೊಳಕ್ ಮೊದಲು ಸಿಕ್ತಿತ್ತು. ಇವಾಗ ಏನಿಲ್ಲ, ಬೆಂಗಳೂರು ಜೀವನ, ಅಲ್ಲಿ ದುಡಿಯೋದು ಅಲ್ಲಿ ಕೊಟ್ಬಿಟ್ಟು ಬರ್ತಾ ಇರೋದು. ಏನ್ ಗುಂಡು ಇದ್ಬಿಡು ಇಲ್ಲೇ
ಹೌದು ನಿಜ ಚಿನ್ನಮ್ಮ. ಹಾ, ನಂಗೇನ್ ಖುಷಿ, ನಂಗೇನ್ ಇಷ್ಟ ಇರಕ್ಕೆ. ಎಲ್ಲ ಐತಲ್ಲ ನಮ್ದು, ಜಮೀನ್ ಇದೆ, ಬೋರ್ ಇದೆ, ಮನೆ ಇದೆ, ಏನಿಲ್ಲ ಮಾಡೋಣ ನಡಿ.
ಎಲ್ಲ ತೊಪ್ಪೆ ಗಿಪ್ಪೆ ಎಲ್ಲ ಮಾಡ್ಬೇಕು. ಎಲ್ಲ ಐತೆ, ಮಾಡ್ಬೇಕಲ್ಲ ನೀನು.
ಹಾ ಮಾಡ್ತೀನಿ.
ನೋಡಿ ಇಲ್ಲೇ ಈ ಕಡೆ ಸೈಡ್ ಎಲ್ಲ ಇದು ಮುಂದೆ ಎಲ್ಲ ಹೋದ್ರೆ ನಮ್ದೇ ಹೊಲ, ನಮ್ದು ಚಿಕ್ಕಪ್ಪರ್ದು ಎಲ್ಲ. ಅದೇ ಹೇಳ್ದಂಗೆ ಮುನಿ ಅನ್ನೋದನ್ನ ಮಾಡಿ ಅವಾಗ ಸುಮಾರು ದಿನದಿಂದ ಮಾಡಿರ್ಲಿಲ್ಲ. ಚಿಕ್ಕಪ್ಪರೆಲ್ಲ ವರ್ಷ ವರ್ಷಕ್ಕೂ ಮಾಡ್ತಿದ್ರು. ನಾನು ಮನೆ ಹಿರಿ ಮೊಮ್ಮಗಾಗಿ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ವರ್ಷದಿಂದ ಕಂಟಿನ್ಯೂಸ್ ಆಗಿ ವರ್ಷ ವರ್ಷ ಮುನಿ ಮಾಡೋಣ ಅನ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಬಟ್ ನಾ ಚಿನ್ನಮ್ಮನಿಗಂತೂ ಮುನಿ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ.
ಇಲ್ಲ,
ಏನಿದೆಲ್ಲ ಕೋಳಿ ತಿಂತಾ ಇದೀರಿ, ಹಿಂಗ್ ಮಾಡ್ತಾ ಇದೀರಿ ಅಂತ ಅಂದ್ಲು. ನೋಡಿದಾಳೆ, ಇನ್ನು ನೆಕ್ಸ್ಟ್ ಟೈಮಿಂದ ಅವಳಿಗೂ ಗೊತ್ತಿರುತ್ತೆ, ನೋಡೋಣ.
ಹಾ ಹೌದು, ಎಷ್ಟು ವರ್ಷ ನಾನೇ ಮಾಡ್ತೀನಿ
ನೋಡಿ ಅವಳೇ ಮಾಡ್ಬಿಟ್ಟಾಳಂತೆ ನೆಕ್ಸ್ಟ್ ವರ್ಷ. ನಮ್ಮ ಹುಲಿನ ಬಿಟ್ಬಿಟ್ಟು ಚಿಕನ್ ಕಟ್ ಮಾಡ್ಸ್ಕೊಬರಕ್ಕೆ ಹೋಗಿದೆ. ಈಗ ಹುಲಿನ ಎತ್ಕೊಂಡು ಹೋಯ್ತಾ ಇರೋದು ನೋಡಿ.
ನೋಡಿ. ಒಂಟಿಗೆ ಬಿಟ್ಬಿಟ್ಟು ಹೋಗಿದ್ದು
ಇದೆಲ್ಲ ಅಲ್ಲಿಂದ ಸ್ಟಾರ್ಟ್ ಆದರೆ ಅಲ್ಲಿ ಡೆಡ್ ಎಂಡು ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಗಂಟನೂ ನಮ್ಮ 3 ಜನದ್ದು ಹೊಲ ಇದು.
ಫುಲ್ಲು. ಅಲ್ಲ ಚಿನ್ನಿ, ನಮ್ದು ಓದ್ ವಿಡಿಯೋದಲ್ಲೇ ಹಾಕಿದೀವಿ ನಮ್ದು ಜಮೀನು ಯಾವುದು, ನಮ್ಮ ಮನೆ ಯಾವುದು ಅಂತ.
ಹಾಂ
ನಿಮಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಹೌದಾ? ಹಾಂ ನೋಡಿ, ನನ್ನ ಅಕೌಂಟಲ್ಲಿ ಹೋಗಿ ಸರ್ಚ್ ಮಾಡಿ.
ಚಿನ್ನಿ
ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ನಮ್ಮೂರು ಸೈಡ್ ನಾಯಿಗಳನ್ನ ಎಷ್ಟು ಅಫಿಷಿಯಲ್ ಆಗಿ ಸಾಕ್ತಾರೆ ಅಂತ ಇಲ್ಲೇ ನೋಡ್ಕೊಂಡು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.